ಮುಖಂಡರು ಕಾರ್ಮಿಕ ಮುಖಂಡರು ವಿದ್ಯಾರ್ಥಿ ಮುಖಂಡರು ರಾಜಕಾರಣಿಗಳು ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮ ಕಾರ್ಮಿಕ ಸಂಘದ ಅಧ್ಯಕ್ಷರು ಕರ್ನಾಟಕ ಚಲನಚಿತ್ರ ಅಭಿವೃದ್ಧಿ ನಿಗಮ ಮಾಜಿ ಅಧ್ಯಕ್ಷರು ಕಂಠೀರವ ಸ್ಟುಡಿಯೋ ಮಾಜಿ ಅಧ್ಯಕ್ಷರು ಹಾಗೂ ರಾಜಾಜಿನಗರ ಶ್ರೀ ಕೈಲಾಸ್ ವೈಕುಂಠ ಮಹಾಕ್ಷೇತ್ರದ ಅಧ್ಯಕ್ಷರಾದ ಶ್ರೀ ಆರ್ವಿ ಹರೀಶ್ ಅವರ ಜನ್ಮದಿನ ಆಚರಣೆಯನ್ನು ಅವರ ಧರ್ಮಪತ್ನಿ ಹಾಗೂ ಮಕ್ಕಳ ಜೊತೆ ಕೇಕ್ ಕತ್ತರಿಸುವ ಮೂಲಕ ಅವರ ನಿವಾಸದಲ್ಲಿ ಆಚರಣೆ ಮಾಡಲಾಯಿತು ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಜಯರಾಮಣ್ಣ ಮಾಜಿ ಬಿಬಿಎಂಪಿ ಸದಸ್ಯರಾದ ಶ್ರೀನಿವಾಸ್ ಗೆಳೆಯ ಬಾಬು ರವರೊಂದಿಗೆ ಚನ್ನಕೇಶವ ವಿಶ್ವಕರ್ಮ ರವರು ಹಾಗೂ ಹಲವಾರು ಮುಖಂಡರು ಅಭಿಮಾನಿಗಳು ಸ್ನೇಹಿತರು ಹಿತೈಷಿಗಳು ಶ್ರೀ ಆರ್ವಿ ಹರೀಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದರು ಧನ್ಯವಾದಗಳು ನೀವು ನಮ್ಮೆಲ್ಲ ಕಾರ್ಯಕ್ರಮಗಳಿಗೂ ಬಹಳಷ್ಟು ನನಗೆ ಪ್ರಚಾರ ಕೊಟ್ಟಿದ್ದೀವಿ ನಮ್ಮ ಕೆಲಸ ಕಾರ್ಯಗಳನ್ನು ಭಾಳಷ್ಟು ತೋರಿಸ್ತಾ ಹಲವಾರು ವರ್ಷಗಳಿಂದ ಮತ್ತು ಇವತ್ತು ಇದು ಹಬ್ಬ ಅನ್ನೋದು ನಾವು ಹಬ್ಬಕ್ಕಿಂತ ನಾವೆಲ್ಲ ಹಳೆಯ ಸ್ನೇಹಿತರು ಸೇರೋದಕ್ಕಾಗಿ ಇದೊಂದು ಸಂದರ್ಭ ಅಂತ ಮುಖ್ಯವಾಗಿ ನಾವು ಹುಟ್ಟುಹಬ್ಬ ಮಾಡಬೇಕು ಬೇಡ ಅನ್ನೋದು ಭಾಳಷ್ಟು ದಿನ ನಾನೇ ಹೇಳಿದ್ದೀನಿ ಬೇಡ ಮಾಡೋದು ಅಂತ ಆದರೆ ಎಲ್ಲರೂ ಈಗ ಇದು ಹಲವಾರು ವರ್ಷಗಳಿಂದ ಎಲ್ಲ ಸೇರ್ತಾಯಿದ್ವಿ ಹಾಗಾಗಿ ಇವತ್ತೊಂದು ದಿವಸ ಹಾಕಿದ್ರೆ ನಮ್ಮ ಆರ್ ಸಿ ಕಾಲೇಜಲ್ಲಿ ರಿಪಬ್ಲಿಕ್ ಡೇ ಅಂತ ಒಂದು ಇಟ್ಕೊಂಡಿದ್ದೀವಿ ಅವತ್ತು ನಾವೆಲ್ಲ ಹಳೆಯ ವಿದ್ಯಾರ್ಥಿಗಳು ಸೇರಿದ್ವಿ ಅದೇ ರೀತಿ ಹುಟ್ಟು ಹಬ್ಬಕ್ಕೆ ನಮ್ಮ ಹಳೆಯ ಎಲ್ಲ ಸ್ನೇಹಿತರು ಇಲ್ಲಿ ಸೇರೋದ್ರಿಂದ ಅದನ್ನು ನಿಲ್ಲಿಸೋದು ಬೇಡ ಅನ್ನೋದರಿಂದ ಹೋಗ್ತಾ ಇದ್ವಿ ಮತ್ತು ಇವತ್ತು ಯುವಕರು ಈಗ ನಾವೆಲ್ಲ ಈಗ ಎಲ್ಲ ಅರವತ್ತು ಮೇಲೆ ಆಗಿದ್ದೀವಿ ಆದರೆ ಇವತ್ತಿನ ಯುವಕರು ಹಿಂದೆ ಇದ್ದಂಥ ಯುವಶಕ್ತಿ ಆಗಲಿ ವಿದ್ಯಾರ್ಥಿ ಶಕ್ತಿ ಆಗಲಿ ಕಡಿಮೆ ಇದೆ ಮತ್ತು ಇವತ್ತಿನ ರಾಜಕೀಯ ಮೌಲ್ಯಗಳು ಕಡಿಮೆ ಆಗ್ತಾ ಇದೆ ತತ್ವ ಸಿದ್ಧಾಂತ ಅನ್ನೋದು ಸಮಾಜ ಮತ್ತು ಸೇವೆ ಮನೋಭಾವ ಅನ್ನೋದು ಎಲ್ಲವೂ ಕಡಿಮೆ ಆಗ್ತಾ ಇದೆ ನಾವೆಲ್ಲ ಒಳ್ಳೆ ಒಳ್ಳೆ ನಾಯಕರುಗಳ ಜೊತ್ರ ಬೆಳೆದು ನನ್ನ ರಾಜಕೀಯದ ಗುರುಗಳು ಬಂಗಾರಪ್ಪನವರು ಅದಾದಮೇಲೆ ನಾನು ಅವರ ಜೊತೆ ರಾಮಕೃಷ್ಣ ಹೆಗ್ಡೆ ಅವ್ರ ಜೊತೆ ಜೆ ಪಟೇಲ್ ಅವ್ರ ಜೊತೆ ಸಿದ್ದರಾಮಯ್ಯನವ್ರ ಜೊತೆ ಈ ರೀತಿ ಅನೇಕ ಒಳ್ಳೆ ಒಳ್ಳೆ ನಾಯಕರ ಜೊತೆ ನಾನು ಕೆಲಸ ಮಾಡಿದ್ದೀನಿ ರಾಜ್ಯ ಜನತಾಳ ಅಧ್ಯಕ್ಷನಾಗಿ ದೇವೇಗೌಡರ ಅಧ್ಯಕ್ಷನಾಗಿದ್ದ ಅವ್ರ ಜೊತೆ ರಾಜ್ಯ ಜನತಾಳ ಪ್ರಧಾನ ಕಾರ್ಯದರ್ಶಿಯಾಗಿದ್ದೆ ಮತ್ತು ಜಯೇಶ್ ಪಟೇಲ್ ಅವರು ಪಕ್ಷದ ಅಧ್ಯಕ್ಷರು ಸಿದ್ದರಾಮಯ್ಯನವರು ಪಕ್ಷದ ಮಹಾಪ್ರಧಾನ ಕಾರ್ಯಶಿಯಾದಾಗ ನಾನು ರಾಜ್ಯ ಯುವ ಜನತಾಳ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ ಮತ್ತು ಬಂಗಾರಪ್ಪನವರು ಪಕ್ಷದ ಕ್ರಾಂತಿರಂಗ ಪಕ್ಷ ಅಧ್ಯಕ್ಷನಾಗಿದ್ದಾಗ ನಾನು ವಿದ್ಯಾರ್ಥಿ ಕ್ರಾಂತಿರಂಗದ ರಾಜ್ಯಾಧ್ಯಕ್ಷನಾಗಿದ್ದೀನಿ ಮತ್ತು ಬಸವರಾಜ ಬೊಮ್ಮೆಯವರು ನಾವಿಬ್ಬರು ಒಟ್ಟಿಗೆ ಜನರಲ್ ಸೆಕ್ರೆಟರಿ ಆಗಿದ್ದೀನಿ ಈ ರೀತಿ ಹಲವಾರು ಮುಖ್ಯಮಂತ್ರಿಗಳ ಕೆಳಗೆ ನಾನು ಕೆಲಸ ಮಾಡಿದ್ದೀನಿ ಮತ್ತು ಆಗಿನ ರಾಜಕೀಯಕ್ಕೂ ಈಗಿನ ರಾಜಕೀಯಕ್ಕೂ ಬಹಳಷ್ಟು ಇತಿಹಾಸಗಳಿದೆ ತಾವೆಲ್ಲ ನೋಡ್ತಾ ಇದ್ದೀವಿ ಅದಾದ ಮೇಲೆ ಇಶ್ಯೂ ಬೇಸ್ಡ್ ರಾಜಕೀಯ ಶುರುವಾಯಿತು ಈಗಂತೂ ಬಿಸ್ನೆಸ್ ರಾಜಕೀಯ ಆಗ್ಬಿಟ್ಟಿದೆ ಮತ್ತು ಒಂದು ರೀತಿ ಸ್ಟ್ರಾಟಜಿ ರಾಜಕೀಯ ಕುತಂತ್ರಿ ರಾಜಕೀಯ ಯಾರ್ಯಾರ ಮೇಲೋ ಎತ್ತು ಕಟ್ಟೋದು ಬರೀ ಈಗ ಜನಕ್ಕಿಂತ ಜನ ಹಿತಶಕ್ತಿನೇ ಓಟಾಗ್ತಾ ಇದೆ ನೀವು ದೇಶ ಧರ್ಮ ನಿಜ ನಾವು ಹಿಂದೂಗಳೇ ನಮಗೂ ದೇವರಿದ್ದಾರೆ ನಾವು ದೇವ್ರ ಮಾಡ್ತೀವಿ ಆದ್ರೆ ಬರೀ ನಾವು ದೇಶ ಧರ್ಮ ಅಂದ್ಕೊಂಡು ಜನರೈತಾ ಇವತ್ತು ತೆರಿಗೆಗಳಂತೂ ಕೂತ್ಕೊಂಡ್ರ ತೆರಿಗೆ ನಿಂತ್ಕೊಂಡ್ರು ತೆರಿಗೆ ಅದು ಯಾವಾಗ ಉಸಿರಾಡಕ್ಕೆ ನೀರು ಕುಡಿಯೋಕ್ಕಾಗ್ತಾರೋ ಗೊತ್ತಿಲ್ಲ ಅಷ್ಟು ತೆರಿಗೆಗಳಾಗ್ಬಿಟ್ಟಿದೆ ಅದೆಲ್ಲ ಕಡಿಮೆ ಆಗಬೇಕು ಜಿ ಎಸ್ ಟಿಗಳು ಜಿ ಎಸ್ ಟಿ ನೀವು ನಾವು ಇನ್ಕಮ್ ಟ್ಯಾಕ್ಸು ಕೊಡ್ತೀವಿ ಹೋಗ್ಲಿ ಇನ್ಕಮ್ ಮೇಲೆ ಏನಾದರೂ ಆದರೂ ಪರವಾಗಿಲ್ಲ ನೀವು ಕೂಡ್ಸೋದಷ್ಟು ಹದಿನೆಂಟು ಪರ್ಸೆಂಟ್ ಅಂದರೆ ಮತ್ತೆ ಎಷ್ಟೋ ಜನ ಸಾಲ ಕೊಟ್ಟರೆ ಸಾಲನೇ ಬಂದಿರಲ್ಲ ಅದ್ರ ಜೊತೆ ಯಾಕಂದ್ರೆ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಲಾಭ ಬರೋದು ಕಷ್ಟ ಈಗ ಇದನ್ನ ಯಾರು ಅದ್ರ ಅದರಿಂದ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮಿಡಲ್ ಸ್ಕೇಲ್ ಇಂಡಸ್ಟ್ರಿ ಎಲ್ಲ ಸಪ್ ಹೋಗ್ತಾ ಇದೆ ಮತ್ತೆ ಇದನ್ನೆಲ್ಲ ಸರಿಪಡಿಸ್ಬೇಕಾದ್ರೆ ಯಾರು ಈ ರಾಜಕೀಯಕ್ಕಿಂತ ಮುಖ್ಯ ಜನರ ಹಿತಾಶಕ್ತಿ ಜನರಿಗೆ ಫ್ರೀ ಎಜುಕೇಷನ್ ಕೊಡಿ ಫ್ರೀ ಹೆಲ್ತ್ ಹೆಲ್ತ್ ಅಂತೂ ಈಗ ಎಜುಕೇಷನ್ ಹೆಲ್ತ್ ಅಂತೂ ದಂಧೆಗಳಾಗಲಿಲ್ಲ ಎಲ್ಲ ರಾಜಕಾರಣಿಗಳು ಎಲ್ಲ ಇವಾಗ ನೋಡ್ತಾ ಇದೀವಿ ಯಾರು ಅಂತ ಏನು ಅಂತ ಅರ್ಥ ಆಗ್ತಾ ಇಲ್ಲ ಎಲ್ಲ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಹಾಗಾಗಿ ಇದನ್ನೆಲ್ಲ ಬಿಟ್ಟು ನೀವು ಫ್ರೀ ಕೊಡೋದನ್ನು ಕೂಡ ಅದನ್ನು ಸ್ವಲ್ಪ ಜವಾಬ್ದಾರಿ ಇರಬೇಕು ನೀವು ಓಟ್ಗಳ್ಗೋಸ್ಕರ ಫ್ರೀ ಕೊಡೋದಲ್ಲ ಜನರು ಕಷ್ಟ ಇಂದ ಕೊಡಿ ದುಡಿಯೋನ್ ತಗೊಂಡೋಗಿ ಫ್ರೀ ಬೀಸ್ಕೊಟ್ಟು ಅವ್ರನ್ನೂ ಹಾಳು ಮಾಡ್ತೀರಾ ಅದು ಸೈಟ್ಗಳು ಬರೀ ನಿಮ್ಮ ಚೇಲಾಗಳು ಚಮಚಾಗಳಿಗೆ ಸಿಗತ್ತೆ ಅಂತ ಜನಸಾಮಾನ್ಯರಿಗೆ ಸಿಗೋಲ್ಲ ಅದನ್ನ ತಗೊಳ್ತಾರೆ ಮಾರ್ತಾರೆ ಇನ್ನೊಂದು ಕಡೆ ಮತ್ತೆ ಅಪ್ಲಿಕೇಶನ್ ಆಗ್ತಾರೆ ಅದಕ್ಕೆ ನೀವು ಅದಕ್ಕೆ ನಿಮ್ಮಲ್ಲಿ ಮನವಿ ಮಾಡ್ಕೋತೀನಿ ಅಂತ ತೋರಿಸಿ ಆಗುತ್ತೋ ಅಲ್ಲಲ್ಲಿ ನೀವು ಆದಷ್ಟು ಈ ದೇಶಕ್ಕಾಗಿ ನಿಮ್ಮ ಸೇವೆ ಕೊಡುಗೆ ಅಂತ ನನ್ನ ಯೂಟ್ಯೂಬ್ ದಿವಸ ಬಂದಿ ನನಗೆ ಶುಭ ಹಾರೈಸಿದಂತಹ ಎಲ್ಲ ಸ್ನೇಹಿತರಿಗೂ ನಮ್ಮ ಬಂಧು ಮಿತ್ರರಿಗೂ ನನ್ನ ಗಣಿ ನಮಸ್ಕಾರ ನಾನು ಭೂಮಿ ಶೆಟ್ಟಿ ಈಗಷ್ಟೇ ಪ್ರಕೃತಿ ನ್ಯೂಸ್ ಅವ್ರ ಜೊತೆಗೆ ಒಂದು ಚಿಕ್ಕ ಇಂಟರ್ವ್ಯೂ ಆಯಿತು ಸೊ ಎಸ್ ಪ್ರಕೃತಿ ನ್ಯೂಸ್ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೆ ನಿಮ್ಮ ಪ್ರತಿಯೊಬ್ಬರಿಗೂ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ ಸೊ ಥ್ಯಾಂಕ್ ಯು